ಹಾಯ್ ಎಲ್ರಿಗೂ ನಮಸ್ಕಾರ. Welcome to my channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆಯ ಶುರುವಿನಲ್ಲಿ ಶಿವರಾಮೇಗೌಡರು ಅವರಿದ್ದ ಊರಿಗೆ ಬರ್ತಾರೆ, ಅವ್ರ ಮನೆಗೆ ಹೋಗ್ತಾರೆ. ಅವ್ರ ಮನೆಗೆ ಅವ್ರ ಚಿಕ್ಕಪ್ಪ welcome ಮಾಡ್ತಾರೆ. ಅದೇ ಟೈಮಿಗೆ ಭದ್ರ ಹೋಗ್ತಾನೆ. ಭದ್ರ ನಮಸ್ಕಾರ ತಾತ ಅಂತ ನಮಸ್ಕಾರ ಮಾಡ್ತಾನೆ. ಆವಾಗ ಹೇಳ್ತಾನೆ, ಮಗನ ಮದುವೆ ಯಾವಾಗಪ್ಪ ಶಿವರಾಮ ಅಂತ ಕೇಳ್ತಾರೆ. ಅದೇ ದ್ಯಾವ್ರಿಗೆ ಬಂದಿದ್ದೀವಲ್ಲ, ದ್ಯಾವರು ಒಳ್ಳೇದು ಮಾಡಿದರೆ ಸಾಕು, ನೋಡೋಣ ಅವ್ನ ಮದುವೆನ ಅಂತ ಹೇಳ್ತಾರೆ. ಬಂದಿದೆಯಲ್ಲ ಆ ತಾಯಿ ನಿನಗೆ ಒಳ್ಳೇದು ಮಾಡ್ತಾಳೆ, ನೋಡೋಣ, ನೋಡು ಗಂಟೆ ಸದ್ದು ಕೇಳಿಸ್ತಾ ಒಳ್ಳೇದೇ ಆಗುತ್ತೆ, ನೀನು ಆಲೋಚನೆ ಮಾಡಬೇಡ ಅಂತ ಅವ್ರ ಚಿಕ್ಕಪ್ಪ ಶಿವರಾಮೇಗೌಡ್ರಿಗೆ ಹೇಳ್ತಾರೆ. ಆವಾಗ ಭದ್ರ ಆಲೋಚನೆ ಮಾಡ್ತಾನೆ. ಇತ್ತ ಸರು ಅವ್ರ ಅಮ್ಮನಿಗೆ ಹೇಳೋಕ್ಕೆ ಬಾ ನಿನಗೈತೆ ನಿನಗೆ ಹೇಳ್ತೀನಿ ಅಂತ ಅವ್ವ ಅವ್ವ ಅಂತ ಕೂಗ್ಕೊಂಡು ಒಳಗಡೆ ಹೋಗ್ತಾಳೆ. ನೀನು ಇಷ್ಟು ಕೂಗ್ಕೊಂಬರ್ತಾಯಿದ್ದೀಯ ಅಂದರೆ ಏನೋ ಕಿತಾಪತಿ ಮಾಡ್ಯಾಳೆ, ಏನು ಮಾಡಿದಾಳೆ ಅಂತ. ಆವಾಗ ವಿದ್ಯೆ ಹೇಳ್ತಾಳೆ, ಅವ್ವ ಏನೂ ಇಲ್ಲವ್ವ, ತಂತಿಲಿ ಹಾವು ಸಿಗಾಕ್ಕೊಂಡಿತ್ತು, ಅದು ಪ್ರಾಣ ಉಳಿಸ್ಬೇಕಂತ ಸ್ವಲ್ಪ ಬಿಡಿಸಿದಷ್ಟೇ, ಏನೂ ಆಗಿಲ್ಲವ್ವ ಅಂತ. ಅಯ್ಯೋ ಶಿವನೇ, ಈ ಥರ ಮಾಡ್ತೀಯಲ್ಲ, ನಿಮ್ಮಪ್ಪ ನೋಡ್ರೆ ಹಾಗೆ ಮಾಡ್ತಾನೆ, ನೀನು ನೋಡಿದರೆ ಹೀಗೆ ಮಾಡ್ತೀಯ, ಹೀಗೆ ಮಾಡಿದರೆ ಹೆಂಗವ್ವ, ನಾನು ಹೆಂಗೆ ನಿಮ್ಮ ಕಾಲಾಗ ಹೆಂಗಿರಬೇಕು ಅಂತ ಹೇಳ್ತಾಳೆ. ಏನಿಲ್ಲವ್ವ, ಇನ್ಮೇಲೆ ಇದೇ ಏನು ತಪ್ಪು ಮಾಡಲ್ಲ, ಈ ಥರ ಯಾವ ಕೆಲಸನೂ ಮಾಡಲ್ಲವ್ವ, ಕ್ಷಮಿಸ್ಬಿಡವ್ವ ಆಯಿತು ಅಂತ ವಿದ್ಯೆ ಹೇಳ್ತಾಳೆ. ಅದಕ್ಕೆ ರತ್ನಮ್ಮ ಹೇಳ್ತಾಳೆ, ಹೊಟ್ಟೆ ಉರಿಸ್ತೀರ ನೀವು, ಯಾಕೆ ನನಗೆ ಈ ಥರ ಮಾಡ್ತೀರಾ ಅಂತ ಹೋಗಿ ಕೂತ್ಕೋತಾಳೆ. ಆವಾಗ ವಿದ್ಯೆ ಕೇಳ್ತಾಳೆ, ಏನಮ್ಮ ಇದೆಲ್ಲ ತರಕಾರಿ, ಅವರೆಕಾಯಿ, ಸೊಪ್ಪು ಎಲ್ಲ ಈ ಥರ ಇಟ್ಕೊಂಡಿದ್ಯಾ ಅಂತ. ಅದಕ್ಕೆ ಚಿಕ್ಕಗೌಡ್ರು ಇದ್ದಾರಲ್ಲ ಅವ್ರ ಮನೆಗೆ ಅವ್ರ ಅಣ್ಣನ ಮಕ್ಕಳು ಬಂದಿದ್ದಾರೆ, ಅವ್ರದ್ದು ಅಡುಗೆ ಒಪ್ಪಿಸ್ಕೊಂಡಿದ್ದೀನಿ, ಅದಕ್ಕೆ ಅಡುಗೆ ಮಾಡಬೇಕು 3 ದಿವಸ ಅಂತ ಹೇಳ್ತಾಳೆ. ಓ ಅಕ್ಕ, ಗೌಡ್ರು ಬಂದಿದ್ರಲ್ಲ ಅವರು ಇರಬೇಕು, ಇಬ್ಬರು ಇದ್ರಲ್ಲ ಹಾವು ನೋಡ್ಕೊಂಡು ಹೋದ್ರಲ್ಲ ಹೆದ್ರ್ಕೊಂಡು ಅವರೇ ಇರಬೇಕು ಅಂತ ಮಾತಾಡ್ತಾರೆ. ಇತ್ತ ಮನೆಯಲ್ಲಿ ಕಟ್ಟೆ ಮೇಲೆ ಕೂತ್ಕೊಂಡೆಲ್ಲ ಮಾತಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಸಾವಿತ್ರಿ ವಿನಂತಿನ ಕರ್ಕೊಂಡು ಬರ್ತಾಳೆ. ಹಾ ಹಾ ಹಾ, ದೇವಸ್ಥಾನಕ್ಕೆ ಬರಲ್ಲ ಅಂತ ಅಂದೆ, ಈಗ ಬಾಡ್ ತಿನ್ನಕ್ಕೆ ಬಂದಿದ್ಯಾ ಅಂತ ಗೋವಿಂದ ಹೇಳ್ತಾರೆ. ಅದಕ್ಕೆ ವಿನಂತಿ ಒಳಗಡೆ ಹೋಗ್ಬಿಟ್ಟು, ಸಾಕೇನಮ್ಮ ಅವಮಾನ ಮಾಡಿದ್ದು, ಬರ್ತಿದ್ದಂಗೆ ಅವಮಾನ ಆಯ್ತಲ್ಲ ನಮಗೆ ಅಂತ ಸಾವಿತ್ರಿಗೆ ವಿನಂತಿ ಹೇಳ್ತಾಳೆ. ಪರವಾಗಿಲ್ಲ ಬಿಡೆ, ಎಷ್ಟೇ ಅವಮಾನ ಮಾಡಿದರೂ ನಮಗೆ ಬೇಕಾಗಿರೋದು ಭದ್ರ, ಭದ್ರನ ಹೊಲ್ಸ್ಕೊಳೋದು ನೋಡಿ ನೀನು, ಭದ್ರನ ಜೊತೆ ಮದುವೆ ಆಗೋದೊಂದೇ ನಮಗೆ ಬೇಕಾಗಿರೋದು ಅಂತ ವಿನಂತಿಗೆ ಸಾವಿತ್ರಿ ಹೇಳ್ತಾಳೆ. ಇತ್ತ ಕಡೆ ರತ್ನಮ್ಮ ಊಟ ತೊಗೊಂಡು ಮನೆಗೆ ಹೋಗ್ತಿರ್ತಾಳೆ. ನೋಡು ವಿದ್ಯಾ, ನೀನು ತರಲೆ ಮಾತೆಲ್ಲ ಮಾತಾಡೋಕೆ ಹೋಗಬೇಡ, ಅವರೆಲ್ಲ ದೊಡ್ಡ ಜನ, ನೋಡಿಕೊಂಡು ನೀನು ನೋಡ್ಕೊಂಡು ಮಾತಾಡು ಅಂತ ಹೇಳ್ತಾಳೆ. ಆವಾಗ ಬಾಗ್ಲತ್ರ ಬಂದು ನಿಂತಾಗ ಅವ್ವರೇ ಅಂತ ಕರೀತಾಳೆ ರತ್ನಮ್ಮ. ಆವಾಗ ಈಶ್ವರಿ ಆಚೆ ಬಂದ್ಬಿಟ್ಟು, ಏ ಹೋಗಮ್ಮ, ನಮ್ಮ ಮನೇಲಿ ಏನಿಲ್ಲ ಅಂತ ಹೇಳ್ತಾಳೆ. ಏನಿಲ್ಲ ಅವರೇ, ಅಡುಗೆ ಮಾಡ್ಕೊಂಬಂದಿದ್ದೀನಿ, ಊಟ ತಂದಿದ್ದೀನಿ ಅಂತ ಹೇಳ್ತಾಳೆ. ಸರಿ ಒಳಗಡೆ ಬಾ ಅಂತ ಈಶ್ವರಿ ಕರೀತಾಳೆ. ಒಳಗಡೆ ಹೋದಾಗ ಚಪ್ಪಲಿನ ಸೈಡಿಗೆ ಬಿಡ್ತಾ ಇರ್ಬೇಕಾದ್ರೆ ಈಶ್ವರಿ ಅಂತಾಳೆ, ನೀನು 3 ಕಾಸಿನ ಚಪ್ಪಲಿ ನಮ್ಮ ಚಪ್ಪಲಿ ಪಕ್ಕ ಬಿಡಬೇಡ, ಸೈಡಿಗೆ ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ವಿದ್ಯೆ ಗುರಾಯಿಸಿ ನೋಡ್ತಾ ಇರ್ತಾಳೆ. ಇಲ್ಲಿ ಮಗನ ಬಗ್ಗೆ ಮಾತಾಡ್ತಾ ಇರ್ತಾರೆ. ಏನಿಲ್ಲ ಶಿವರಾಮೇಗೌಡ, ನೀನೇನು ಚಿಂತೆ ಮಾಡೋಕ್ಕೆ ಹೋಗಬೇಡ, ನಿನಗೆ ಮಹಾಲಕ್ಷ್ಮಿ ಬಂದೇ ಬರ್ತಾಳೆ ಅಂತ ಹೇಳ್ತಾಳೆ. ಅದೇ ಟೈಮಿಗೆ ವಿದ್ಯಾ ಬಲಗಾಲು ಇಟ್ಕೊಂಡು ಒಳಗಡೆ ಬರ್ತಿರ್ತಾಳೆ. ಬರೋ ಟೈಮಿಗೆ ಲೈಟ್ ಬರುತ್ತೆ. ಆವಾಗ ನೋಡು, ನಾನು ಹೇಳಿ ಸತ್ಯ ಆಯಿತು, ನಿನಗೆ ಮಹಾಲಕ್ಷ್ಮಿ ಸಿಕ್ಕೇ ಸಿಗ್ತಾಳೆ, ಒಳ್ಳೆ ಚಿನ್ನದಂಥ ಹುಡುಗಿ ಸಿಗ್ತಾಳೆ ಅಂತ ಹೇಳ್ತಾರೆ ಅವ್ರ ಚಿಕ್ಕಪ್ಪ. ಆವಾಗ ಅವ್ರ ಅತ್ತೆ ಹೇಳ್ತಾಳೆ, ಮಾವ ಎಂಥ ಒಳ್ಳೆ ಮಾತು ಹೇಳಿದ್ರಿ ಮಾವ ಅಂತ ಹೇಳ್ತಾಳೆ. ಆವಾಗ ರತ್ನಮ್ಮ ಬರ್ತಾಳೆ ಒಳಗಡೆ. ನಮಸ್ಕಾರ ಗೌಡ್ರಿ ಅಂದ್ಕೊಂಡು ಒಳಗಡೆ ಬರ್ತಾಳೆ. ಆವಾಗ ರತ್ನಮ್ಮ ಬಂದಿದೀಯಾ, ಬಾ ಒಳಗಡೆ, ಅಡುಗೆ ಮಾಡ್ಕೊಂಬಂದಿದ್ಯಾ, ನಮ್ಮ ಊರಿಗೆಲ್ಲ ಇವರೇ ನೋಡಿ ಅಡುಗೆ ಮಾಡಿಕೊಡೋದು, ತುಂಬ ಚೆನ್ನಾಗಿ ಮಾಡ್ತಾಳೆ ಅಡುಗೆನ ಅಂತ ಅಂತಾರೆ. ನಾಟಿ ಕೋಳಿ ಸಾರು ಮಾಡ್ಕೊಂಬಂದಿದ್ಯಾ ಅಂತ ಕೇಳ್ತಾರೆ. ಇಲ್ಲ ಯಜಮಾನ್ರೆ, ಇವತ್ತು ವಾರ ಅಲ್ವಾ, ಅದಕ್ಕೆ ಸೊಪ್ಪು ಅವರೆಕಾಯಿ ಹಾಕಿ ಉಪ್ಸಾರು ಮುದ್ದೆ ಮಾಡ್ಕೊಂಬಂದಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅವ್ರಂತಾರೆ, ಇಲ್ಲಿ ಹಳ್ಳಿ ಕಡೆಗೂ ಇದ್ದಾರ, ಇದೆಲ್ಲ ಚಿಕ್ಕ ಕೆಲಸ, ಪರವಾಗಿಲ್ಲ ಬಿಡಿ ಅಂತ ಹೇಳ್ತಾರೆ. ನಿಮ್ಮ ಗಂಡ ಏನು ಮಾಡ್ತಾರೆ ಅಂದರೆ, ಗಂಡ ಅವ್ರು ಕುಡ್ಕೊಂಬರ್ತಾನೆ, ಅವ್ನ್ದೇನಿಲ್ಲ, ತಾಯಿನೇ ಮಕ್ಕಳನ್ನ ಚೆನ್ನಾಗಿ ಬೆಳೆಸಿದಾಳೆ, ಗಟ್ಟಿಗಿತ್ತಿ ಅಂತಾಳೆ. ಅದಕ್ಕೆ ನಮ್ಮೂರ ಕಡೆಗೆ ಬಾರವ್ವ ಅಂತ ಅವ್ರು ಕರೀತಾರೆ ಗೋವಿಂದ ಅಡುಗೆ ಮಾಡೋಕ್ಕೆ. ಇಲ್ಲ ಸ್ವಾಮಿಗಳೇ, ಬರೋಕ್ಕಾಗಲ್ಲ, ನಾವು ನನ್ನ ಮಕ್ಳಿಗೆ ಓದಿಸ್ಬೇಕು ಚೆನ್ನಾಗಿ, ನಮ್ಮ ಕೈಲಿ ಆಸ್ತಿ ಅಂತಸ್ತಂತೂ ಮಾಡೋಕ್ಕಾಗಲ್ಲ, ಓದಿಸ್ತೀವಿ ಅಂದಾಗ ಗೌಡ್ರಿಗೆ ಕೋಪ ಬರುತ್ತೆ. ಶಿವರಾಮೇಗೌಡರು ಅವರು ಓದಲ್ಲ, ಮರ್ಯಾದೆ ಕಳೀತಾರೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅದೇ ಟೈಮ್ಗೆ ಇವಳು ಗುರಾಯಿಸ್ತಾಳೆ. ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಿದ್ದಂಗೆ ಅಕ್ಕ ತಂಗಿ ಅಂತಾರೆ, ಇವ್ರು ನೋಡೋಕೆ ಮಾತ್ರ ದೊಡ್ಡವರು, ಬಡವ್ರ ಮಕ್ಕಳು ಬೆಳಿಬೇಕಂತಾರೆ, ಆದರೆ ಮನಸ್ಸು ಚಿಕ್ಕದು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಮನೆ ಸುತ್ತಾಕನ ಬಾ ಅಂತ ಅಕ್ಕ ತಂಗಿ ಇಬ್ಬರು ಸುತ್ತಾಕೋ ಟೈಮಲ್ಲಿ ಬರ್ತಾ ಇರ್ತಾರೆ. ಇಲ್ಲಿ ಕ್ವಾಟ್ಲೆ ಒಂದು ಬಿಲ್ಟಪ್ ತೊಗೊತಾ ಇರ್ತಾನೆ ಕೂತ್ಕೊಂಡು ಗ್ಯಾಂಗ್ ಜೊತೆ. ಅಣ್ಣ ತಮ್ಮ ದಾರೀಲಿ ಆ ಕಡೆಯಿಂದ ಹಾವು ಬರ್ತಾ ಇರುತ್ತೆ, ಈ ಕಡೆಯಿಂದ ಹುಡುಗಿ ಬರ್ತಾ ಇರ್ತಾಳೆ. ಅಣ್ಣ ತಮ್ಮ ಹುಡುಗಿನ ಕಾಪಾಡೋ ಸಲುವಾಗಿ ಹೋಗಿ ಅಡ್ಡ ಬಂದುಬಿಡ್ತಾನೆ. ಅಡ್ಡ ನಿಂತ್ಕೊಂಡು ಹಾವು ಹಿಡ್ಕೊತಾನೆ. ಹಾವು ಹಿಡ್ಕೊಂಡು ಆ ಹುಡುಗಿನ ಕಾಪಾಡ್ತಾನೆ. ಆ ಹಾವು ಅವನಿಗೂ ಮುತ್ತು ಕೊಡುತ್ತೆ ಅಂತ ಈ ಥರ ಬಿಲ್ಟಪ್ ತೊಗೊತಾ ಇರ್ತಾನೆ. ಹೌದಾ ಮಾವ, ಈ ಥರ ಎಲ್ಲ ಮಾಡಿದ್ರಾ, ಹಾವಿನ ಕೈಲೇ ಮುತ್ತು ಕೊಡ್ಸ್ಕೊಂಡ್ರಾ ಅಂತ ವಿನಂತಿ ಕೇಳ್ತಾಳೆ. ಇವರು ಅಕ್ಕ ತಂಗಿ ಸರು ಮತ್ತು ವಿದ್ಯಾ ಎಷ್ಟು ಬಿಲ್ಟಪ್ ತೊಗೋತಾ ಇದ್ದಾರೆ ನೋಡಿ ಇವರು ಅಂತ ವಿದ್ಯಾನ ನೆನೆಸ್ಕೊಂಡು ಭದ್ರ ನಗ್ತಾ ಇರ್ತಾನೆ. ಇವರು ಬಿಲ್ಟಪ್ನ ಕೇಳಿಸ್ಕೊಂಡು ಹಾವು ನೋಡಿದರೆ ಮೈಲಿ ದೂರ ಓಡೋರು ಬಿಲ್ಟಪ್ ತೊಗೋತಾ ಇದ್ದಾರೆ ಅಂತ ನಕ್ಕಂದು ಹೋಗ್ತಾ ಇರ್ತಾರೆ. ಭದ್ರ ಈ ಕಡೆಗೆ ಅವಳು ಮಾತಾಡೋ ಇರೋ ಹಾವ ಭಾವ ಎಲ್ಲ ನೆನೆಸ್ಕೊಂಡು ನಗ್ತಾ ಇರ್ತಾನೆ. ಮಲ್ಕೊಂಡು ಕ್ವಾಟ್ಲೆ ಜೊತೆಗೆ ಮಾತಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ವಿನಂತಿ ಬರ್ತಾಳೆ. ವಿನಂತಿ ಮಾವ ಮಾವ ಭದ್ರ ಮಾವ ಭದ್ರ ಮಾವ ಅಂದ್ಕೊಂಡು ಬರ್ತಾಳೆ. ಭದ್ರ ಹೇಳ್ತಾನೆ, ಏ ಅವಳು ಬಂದಳು ನಾನಿಲ್ಲ ಅಂತ ಹೇಳು ಅಂತ ಹೇಳಿ ಮರದ ಅಡಿಗೆ ಬಚ್ಕೋತಾನೆ. ಬಾಲ ಇಲ್ಲೇ ಇದೆ ಅಂದರೆ ಹನುಮಂತ ಇಲ್ಲೇ ಇರಬೇಕಲ್ವ, ಎಲ್ಲಿ ಮಾವ ಅಂತ ಕೇಳಿದಾಗ ಭದ್ರ ಅಣ್ಣ ತಮ್ಮ ಪಕ್ಕದೂರಿಗೆ ಆಡು ತರಕ್ಕೆ ಹೋಗಿದ್ದಾನೆ ಅಂತ ಹೇಳ್ತಾನೆ.
ರತ್ನಮ್ಮ ನೋಡ್ತಾಳೆ, ಅತ್ತೆ ನಿಮ್ಮ ಮಗನ ಅವ್ರು ಬರ್ತಾ ಇರೋದು ನೋಡಿ ಅಂತ ಹೇಳ್ತಾಳೆ. ನನ್ನ ಕಣ್ಣಿಗೆ ಕಾಣಿಸ್ತಾ ಇದೆ ನನ್ನ ಮಗ ಅಂತ ನಿನಗೆ ಕಾಣಿಸ್ತಾ ಇಲ್ವಾ ಅಂತ ರತ್ನಮ್ಮನಿಗೆ ಹೇಳ್ತಾಳೆ. ಇಲ್ಲ, ಯಾವಾಗಲೂ ಅಂಬೆಗಾಲಲ್ಲಿ ಬರೋ ನಿನ್ನ ಮಗ ಇವತ್ತು ನಡ್ದಾಡ್ಕೊಂಡು ಕುಣ್ದಾಡ್ಕೊಂಡು ಬರ್ತಾ ಇದ್ದಾರಲ್ಲ, ಅದಕ್ಕೆ ಕೇಳಿದೆ ಅಂತ ಹೇಳ್ತಾರೆ. ಚೆಲುವರಾಜ ಜಾಂಗೀರ್ ತೊಗೊಂಡು, ಮಗಳೇ ಬಾ, ನಿನ್ನ ಸಲುವಾಗಿ ಜಾಂಗೀರ್ ತೊಗೊಂಬಂದಿದ್ದೀನಿ ಅಂತ ಬಾಯಲ್ಲಿ ಇಡ್ತಾನೆ. ಏನಕ್ಕೆ ಏನಕ್ಕೆ ಅಂತ ಎಲ್ಲ ಹೇಳ್ತಾರೆ. ನನಗೆ ಕೋಟ್ಯಾಧಿಪತಿ ಆಗ್ತೀನಿ, ನನಗೆ ರಾಜಯೋಗ ಬಂದಿದೆ ಅಂತ ಬುಡ್ಬುಡಿಕೆಯವರು ಹೇಳಿದ್ದಾರೆ, ನನ್ನ ಮಗಳಿಂದ ನಾನು ಚೆನ್ನಾಗಾಗ್ತೀನಿ, ಇನ್ನು 4 ತಿಂಗಳು ನನಗೆ ಅಂತ ಹೇಳ್ತಾನೆ. ಮನೇಲೆಲ್ಲರೂ ಮುಖ ಮುಖ ನೋಡ್ತಾ ಇರ್ತಾರೆ. ಇತ್ತಲಾಗೆ ಭದ್ರ ವಿದ್ಯಾನ ನೆನಪಲ್ಲೇ ಇರ್ತಾನೆ, ಅವ್ನು ನೆನೆಸ್ಕೊಳ್ತಾ ಇರ್ತಾನೆ. ಹುಡುಗಿ ಅಂದರೆ ಹೇಗಿರಬೇಕು ಹೇಗಿಲ್ಲ ಅಂತ ಆಲೋಚನೆ ಮಾಡ್ತಾ ಇರ್ತಾನೆ.